ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ. ಮಾತಾಡ್ತಿದ್ದಾರೆ. ಈ ಉದ್ಯಮದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಕೆಲವರು ಕಂಪ್ಲೇಂಟ್ ಇದು, ಕೆಲವರದ್ದು ಇದು ಎಲ್ಲನೂ ಆಲಿಸ್ತಾ ಇದ್ದಾರೆ. ಬಹುಶಃ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ.
ನೀವು
ಇಲ್ಲ ಇಲ್ಲಮ್ಮ ಇಲ್ಲಮ್ಮ ಇನ್ನೂ ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ. ಅವರು ಕೆಲವು ಫಂಡಮೆಂಟಲ್ ಆಗಿ ಚಿತ್ರರಂಗದ ಬಗ್ಗೆ ಹೇಗೆ ನಡೆಯುತ್ತೆ, ಕೆಲವರು ಈ ಥರ ನೀರು ಕುಡಿಬೇಡ, ನಿಮ್ಗೆ ಏನು ಹೇಳಿದ್ರು ಅಂದರು, ನೀರು ಕುಡಿಯೋಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಸಾರಿ ಮಹಿಳೆಯರ ಸಮಸ್ಯೆ ಬಗ್ಗೆ ಅದನ್ನು ಕೇರ್ ಮಾಡಬೇಡಿ ಅಂತ ಹೇಳ್ತಾರೆ ಅಂತ ಹೇ ಅದನ್ನು ಹೇಳ್ತಿದ್ರು. ಅದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಅದಕ್ಕೆ ಕಲಾವಿದರೇ ಇರೋದ್ರಿಂದ ನಮ್ಗೆ ಈ ಥರ ಆಗಿದೆ, ನಮ್ಗೆ ಈ ಥರ ಆಗಿದೆ ಅಂತ ಹೇಳ್ತಿದ್ರು. ಅಲ್ಲ, ಅದನ್ನು ಹೇಳ್ತಿದ್ರು. ಕೆಲವರು ನೀರು ಕೊಡೋದಿಲ್ಲ ಅಂತಾರೆ, ಕ್ಯಾರವನ್ ಕೊಡೋದಿಲ್ಲ ಅಂತಾರೆ.
ಹಂಗಿದ್ರೆ ಯಾಕೆ ವಿರೋಧ ಅನ್ನೋದು?
ವಿರೋಧ ಯಾರು ವ್ಯಕ್ತನೇ ಪಡಿಸಿಲ್ಲಮ್ಮ. ಆ ಥರದ್ದು ಏನಾದರೂ ಇದ್ದರೆ ಯಾವ ಪ್ರೊಡಕ್ಷನಲ್ಲಿ ಆಗಿದೆ, ಯಾರು ನೀರು ಕೊಡಲ್ಲ ಅಂತ ಹೇಳಿದ್ದಾರೆ, ಅವಣ ಆ ಥರ ಹೇಳ್ತಿದ್ರು. ಇಲ್ಲಿ ಡೆಫಿನೆಟ್ಟಾಗಿ ನಾವು ಅಂದಿರೋದು ಅದೇನೆ, ಚೇಂಬರ್ ಹೇಳ್ತಿರೋದು ಅದೇನೆ. ಆ ಥರದ ಯಾವ್ದು ಎಲ್ಲಾಗಿದೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ಇಲ್ಲಾಂದರೆ ನೀವೇ ಅದನ್ನು ತಗೊಳ್ಳಿ, ಸುಮೋಟೋ ಥರ ತಗೊಳ್ಳಿ, ಅಥವಾ ಯಾರಾದರೂ ಕಂಪ್ಲೇಂಟ್ ಹೇಳಿದರೆ ಹೇಳಿ, ನಮಗೂ ಹೇಳಿ, ನಾವು ಬಂದು ಇನ್ವಾಲ್ವ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ ವಿನಃ ನಾವು ಯಾವುದೇ ಹೆಣ್ಣು ಮಗಳ ಸಿನಿಮಾ ಹೆಣ್ಣು ಮಗಳ ಧ್ವನಿಯನ್ನು ಅಡಗಿಸುವಂಥ ಕಾರ್ಯ ಯಾರೂ ಮಾಡೋಕ್ಕೆ ರೆಡಿ ಇಲ್ಲಮ್ಮ. ಸೊ ಯೂನಿಯನ್ನಲ್ಲೇ ಇದ್ದೀವಿ, ಇನ್ನು ಯೂನಿಯನ್ ಅಂತಲೇ ಕರೀತಿದ್ದಾರೆ. ಸಿನಿಮಾ is A union ಅಂದರೆ ಚಿತ್ರರಂಗ ಅಂತ ಕರೀತಿದ್ದಾರೆ. ಚಿತ್ರೋದ್ಯಮ ಅಂತ ಘೋಷಣೆ ಮಾಡಿದರೂ ಕೂಡ ಇದು ಉದ್ಯಮ ಆಗಲಿಲ್ಲ. ಅದರಿಂದ ನಾವೆಲ್ಲ ಸರ್ಕಾರ ಅಂದರೆ ರಾಜಕೀಯನ ಬೆರೆಸದೆ ಯಾವುದೇ ಸರ್ಕಾರವಾಗಿರಲಿ ಅದನ್ನು ಘೋಷಣೆ ಮಾಡಿದ್ದೀರಿ, ಅದನ್ನು ಕಾರ್ಯರೂಪಕ್ಕೆ ತನ್ನಿ ಅನ್ನೋದೇ ನಮ್ಮ ಕೂಗು ಅಂತ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ತಿಳಿಸಿ ಬಂದಿದ್ದೀನಿ. ಅದು ಆ ಥರದ್ದು ಯಾವುದಾದ್ರೂ ಇದ್ದರೆ, ಸಮಸ್ಯೆ ಇದ್ದರೆ, ಅದಿದ್ದರೆ ಅದು ಈವನ್ ಮಹಿಳಾ ಆಯೋಗಕ್ಕೆ ದೂರ ಬಂದಿದೆ, ಬರ್ತಾ ಇದೆ, ಆ ಥರದ್ದು ಇದು ಕೇಳಿದ್ದೀನಿ ನಾನು ಅಂದರು. ತಕ್ಷಣ ಅವರು ಸರ್ ಅಲ್ಲಿಗೆ ಬಂದಿದೆ, ಯಾವ ಪ್ರೊಡಕ್ಷನಲ್ಲಿ ಆಯಿತು, ಏನಾಯಿತು ನಮ್ಗೆ ಹೇಳಿದ್ರೆ ನಾವು ಆ ಪ್ರೊಡಕ್ಷನನ್ನು ಕರೆಸಿ ಮಾತಾಡ್ತೀವಿ ಅನ್ನೋ ಮಾತು ಚೇಂಬರ್ ಅವರು ಹೇಳಿದ್ದಾರೆ. ಆಮೇಲೆ ಆಯೋಗವೂ ಕೂಡ ನಾವು ಆಯೋಗಕ್ಕೂ ಕೂಡ ಹೇಳಿದ್ದೀವಿ, ನೀವು ಕೂಡ ಧ್ವನಿ ಅದರಲ್ಲಿ ನಮ್ಮ ಜೊತೆ ಸೇರಿ ನಮಗೆ ಒಳ್ಳೆ ಇದು ಇದು ಮಾಡಿಕೊಡಿ ಅಂತಲೇ ಹೇಳಿದ್ದೀವಿ ಹೊರತು ಅದಷ್ಟೇ, ಇನ್ನೇನು I think still it's going on.